ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಕನ್ನಡ ಪದ್ಯಭಾಗ ನಾಲ್ಕು ಹಲುಬಿದಳ್ ಕಲ್ಮರಂ ಕರಗುವಂತೆ ಈ ಪದ್ಯಭಾಗದ ಪ್ರಶ್ನೆ ಉತ್ತರ ವಿವರಣೆಯ ಭಾಗ ಎರಡಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಇಂದಿನ ವಿಡಿಯೋನಲ್ಲಿ ನಾನು ಈ ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಎರಡು ಮೂರು ವಾಕ್ಯದ ಪ್ರಶ್ನೆಗಳು ಹಾಗೂ ಐದಾರು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ಹಾಗಾದ್ರೆ ಮೊದಲನೇ ಪ್ರಶ್ನೆಗೆ ಹೋಗೋಣ. ಎರಡು ಮೂರು ವಾಕ್ಯಗಳಲ್ಲಿ ಸೀತೆ ಪ್ರವೇಶಿಸಿದ ಕಾಡು ಹೇಗಿತ್ತು? ಉತ್ತರ ಅಂದ್ರೆ ಸೀತೆಯು ಪ್ರವೇಶಿಸಿದಂತಹ ಆ ಕಾಡು ಯಾವ ರೀತಿಯಾಗಿ ಕಾಣ್ತಾ ಇತ್ತು ಅನ್ನುವಂತ ಉತ್ತರವನ್ನ ಇಲ್ಲಿ ಬರಿಬಹುದು ನೀವು. ಸೀತೆ ಪ್ರವೇಶಿಸಿದ ಅರಣ್ಯವು ಉಗ್ರ ಮೃಗ ಪಕ್ಷಿಗಳ ಸಮೂಹದಿಂದ ಕಿಕ್ಕಿರಿದಿತ್ತು. ಪೊದೆಗಳು ಅಡಿಗಡಿಗೂ ಇದ್ದು ಸಹಿಸಲು ಅಸಾಧ್ಯವಾದ ಭಯಂಕರ ಕಾಡು ಅದಾಗಿದ್ದಿತು. ಎರಡನೇ ಪ್ರಶ್ನೆ, ಲಕ್ಷ್ಮಣ ದುಃಖಿತನಾಗಲು ಕಾರಣವೇನು? ಲಕ್ಷ್ಮಣನಿಗೆ ಶ್ರೀರಾಮನು ಸೀತೆಯನ್ನು ಬಿಟ್ಟು ಬಿಟ್ಟಿರುವ ಸಂಗತಿಯನ್ನು ಹೇಳುವುದು ಹೇಗೆ ಎಂಬ ದುಃಖ ಒಂದು ಕಡೆಯಾದರೆ, ಮಹಾರಾಣಿಯಂತಿರಬೇಕಾದ ಸುಕೋಮಲ ಸೀತೆಯನ್ನು ಕಾಡಿನಲ್ಲಿ ಒಂಟಿಯಾಗಿ ಬಿಟ್ಟು ಹೋಗಬೇಕೆಂಬ ದುಃಖ ಮತ್ತೊಂದು ಕಡೆ, ಬಿಡದಿದ್ದರೆ ರಾಮನು ಕೋಪಿಸಿಕೊಳ್ಳಬಹುದೆಂಬ ಆತಂಕ ಮತ್ತೊಂದು ಕಡೆ. ಈ ರೀತಿಯಾಗಿ ಲಕ್ಷ್ಮಣನು ದುಃಖಿತನಾಗ್ತಾನೆ. ಅವನು ದುಃಖವನ್ನ ಅನುಭವಿಸೋದಕ್ಕೆ ಎಲ್ಲಾ ಅಂಶಗಳು ಕಾರಣವಾಗ್ತವೆ. ಅಂದ್ರೆ ರಾಮನು ಸೀತೆಯನ್ನ ಪರಿತ್ಯಾಗ ಮಾಡಿದಾನೆ ಅನ್ನುವಂಥ ವಿಷಯವನ್ನ ಆ ಸೀತೆಗೆ ಹೇಗೆ ಹೇಳೋದು, ಜೊತೆಗೆ ಮಹಾರಾಣಿಯಾಗಿ ಮೆರಿಬೇಕಾದಂತಹ ಸೀತೆ ಈ ರೀತಿಯಾಗಿ ಕಾಡಿನಲ್ಲಿ ದುಃಖವನ್ನ ಅನುಭವಿಸ್ಬೇಕು, ಕಾಡಿನಲ್ಲಿ ಒಂಟಿಯಾಗಿ ಅವಳನ್ನ ಬಿಟ್ಟೋಗ್ಬೇಕಲ್ಲ, ಯಾವ ರೀತಿಯಾಗಿ ಬಿಟ್ಟೋಗ್ಬೇಕು, ಒಂದ್ ವೇಳೆ ರಾ ಇವಳನ್ನ ಬಿಟ್ಟೋಗದೇ ಇದ್ರೆ ರಾಮನು ನನ್ನ ಮೇಲೆ ಕೋಪ ಮಾಡ್ಕೊಳ್ತಾನೆ ಎನ್ನುವಂತ ಆತಂಕ, ಇವೆಲ್ಲದರ ಕಾರಣದಿಂದ ಲಕ್ಷ್ಮಣನು ದುಃಖವನ್ನು ದುಃಖವನ್ನ ಅನುಭವಿಸ್ತಾನೆ. ಮೂರನೇದು, ಮೂರ್ಛಿತಳಾದಂತಹ ಸೀತೆಯನ್ನು ಲಕ್ಷ್ಮಣ ಹೇಗೆ ಉಪಚರಿಸಿದನು? ಅಂದ್ರೆ ಸೀತೆಯನ್ನ ಪರಿತ್ಯಾಗ ಮಾಡಿರುವಂತಹ ವಿಚಾರ, ರಾಮನು ಪರಿತ್ಯಾಗ ಮಾಡಿರುವಂತಹ ವಿಚಾರ ಲಕ್ಷ್ಮಣನು ಸೀತೆಗೆ ಹೇಳಿದಾಗ ಅದನ್ನು ಕೇಳಿದಂತಹ ಸೀತೆ ಮೂರ್ಛಿತಳಾಗ್ತಾಳೆ. ಆಗ ಲಕ್ಷ್ಮಣನು ಯಾವ ರೀತಿಯಾಗಿ ಉಪಚರಿಸ್ತಾನೆ ಅಂದ್ರೆ, ಮೂರ್ಛಿತಳಾದಂತಹ ಸೀತೆಯನ್ನು ಕಂಡು ದುಃಖಿಸಿದಂತಹ ಲಕ್ಷ್ಮಣನು ತಣ್ಣೀರು ಚುಮುಕಿಸಿ ಎಲೆಗಳಿಂದ ನೆರಳು ಮಾಡಿ ತನ್ನ ವಸ್ತ್ರದ ಸೆರಗಿನಿಂದ, ಅಂದ್ರೆ ವಸ್ತ್ರದ ತುದಿಯಿಂದ ಗಾಳಿ ಬೀಸಿ ಲಕ್ಷ್ಮಣ ಸೀತೆಯನ್ನು ಉಪಚರಿಸಿದನು. ನಾಲ್ಕನೇ ಪ್ರಶ್ನೆ, ಸೀತೆ ಸೌಮಿತ್ರಿಯನ್ನು ಹಿಂತಿರುಗಿ ಹೋಗೆಂದು ಏಕೆ ಹೇಳಿದಳು? ಅಂದ್ರೆ ರಾಮನು ಪರಿತ್ಯಾಗ ಮಾಡಿರುವಂತಹ ವಿಷಯ ಲಕ್ಷ್ಮಣನು ಸೀತೆಗೆ ತಿಳಿಸಿದಾಗ ಅವಳು ದುಃಖವನ್ನು ಅನುಭವಿಸುತ್ತಾ, ಸರಿ ನೀನು ನನ್ಗೆ ನನ್ ನನ್ಗೆ ಹೇಗೋ ಕಾಡಿನಲ್ಲಿ ನಾನು ಹೇಗೋ ಜೀವನವನ್ನು ಮಾಡ್ತೇನೆ, ನನ್ಗೆ ಇಲ್ಲಿರುವಂತಹ ಪ್ರಾಣಿ ಪಕ್ಷಿಗಳೇ ನನ್ಗೆ ಆಸರೆ ಆಗ್ತವೆ, ನೀನು ಅಯೋಧ್ಯೆಗೆ ಹಿಂತಿರುಗು ಅಂತ ಹೇಳ್ತಾಳೆ. ಅದು ಯಾವ ರೀತಿಯಾಗಿ ಅಂದ್ರೆ, ಏಕೆ ನಿಂತಿರುವೆ ಸೌಮಿತ್ರಿ? ಸೌಮಿತ್ರಿ ಅಂದ್ರೆ ಲಕ್ಷ್ಮಣ, ನೀವಿಲ್ಲಿ ನಿಂತು ತಡ ಮಾಡಿದರೆ ಶ್ರೀರಾಮನು ಕೋಪಗೊಳ್ಳುವನು, ನನಗೆ ಈ ಕಾಡಲ್ಲಿ ಉಗ್ರ ಜಂತುಗಳ ನೆರವಿದೆ, ಅಲ್ಲಿ ರಾಮ ಏಕಾಂಗಿಯಾಗಿರುವನು, ನೀನು ಹೋಗು ಎಂದು ಸೀತೆ ಲಕ್ಷ್ಮಣನಿಗೆ ಹೇಳಿದಳು. ಐದನೇ ಪ್ರಶ್ನೆ, ಕಾ ಸೀತೆಯನ್ನು ಕಾಡಿನ ಪ್ರಾಣಿಗಳು ಹೇಗೆ ಉಪಚರಿಸಿದವು? ಅಂದ್ರೆ ಪರಿತ್ಯಾಗದ ವಿಚಾರ ಕೇಳಿದ ತಕ್ಷಣ ಅವಳಿಗೆ ಮೂರ್ಛೆ ಹೋಗ್ತಾಳೆ. ಅಲ್ಲಿ ಲಕ್ಷ್ಮಣನು ಉಪಚರಿಸಿದ ನಂತರ ಎಚ್ಚರವಾಗಿ ಸೀತೆ ಸೌಮಿತ್ರಿಯನ್ನ ಹಿಂತಿರುಗುವಂತೆ ಹೇಳ್ತಾಳೆ. ಸೌಮಿತ್ರಿನೂ ಸಹ ಅಲ್ಲಿದ್ದಂತಹ ವನ್ಯ ಮೃಗಗಳನ್ನ, ವನವನ್ನ, ವನ ದೇವತೆಗಳನ್ನ ಎಲ್ಲರನ್ನ ಸಹ ಸೀತೆಯನ್ನ ಕಾಪಾಡುವಂತೆ ಪ್ರಾರ್ಥಿಸಿ ಅವನು ಅಯೋಧ್ಯೆ ಕಡೆಗೆ ಹಿಂದಿರುಗ್ತಾನೆ. ಆ ಸಮಯದಲ್ಲಿ ಅವಳು ದುಃಖಿತಳಾದ ಬಹಳ ದುಃಖವನ್ನು ಅನುಭವಿಸ್ತಾಳೆ ದುಃಖಿತಳಾಗಿ. ಆ ಸಮಯದಲ್ಲಿ ಅದಿಂತ ಕಾಡಿನಲ್ಲಿದ್ದಂತಹ ಪ್ರಾಣಿಗಳಲ್ಲೆಲ್ಲ ತಮ್ಮಲ್ಲಿರುವಂತಹ ನಿಜವಾಗಿರುವಂತಹ ವೈರತ್ವವನ್ನ ಮರೆತು, ಹುಲ್ಲು ಮೇವುಗಳನ್ನ ಮರೆತು ಸೀತೆಯ ಸುತ್ತ ನೆರೆದು ಅವಳ ದುಃಖದಲ್ಲಿ ಭಾಗಿಯಾಗುವ ಮೂಲಕ ಅವು ಕೂಡ ಶೋಕದಿಂದ ಕರಗಿ ಸೀತೆಯನ್ನು ಉಪಚರಿಸುತ್ತಿದ್ದವೆ. ನಾಲ್ಕನೇ ಮೇನಲ್ಲಿ ಐದು ಆರು ವಾಕ್ಯದ ಪ್ರಶ್ನೆಗಳು. ಐದು ಆರು ವಾಕ್ಯದಲ್ಲಿ ಮೊದಲನೇ ಪ್ರಶ್ನೆ, ಸೀತೆ ಲಕ್ಷ್ಮಣರು ಮಹಾರಣ್ಯವನ್ನು ಪ್ರವೇಶಿಸಿದ ಸನ್ನಿವೇಶವನ್ನು ವಿವರಿಸಿ. ಅಂದ್ರೆ ಸೀತಾ ಲಕ್ಷ್ಮಣರು ಆ ರಥದ ಮಾರ್ಗವಾಗಿ ಯಾವ ರೀತಿಯಾಗಿ ಅಯೋಧ್ಯೆಯನ್ನ ತೊರೆದು ಕಾಡಿನ ಕಡೆಗೆ ಬರ್ತಾರೆ, ಆ ಸಮಯದಲ್ಲಿ ಆ ಒಂದು ಆ ಮಹಾ ಅರಣ್ಯ ಯಾವ ರೀತಿಯಾಗಿತ್ತು, ಅದನ್ನ ಪ್ರವೇಶಿಸಿದಂತ ಸಂದರ್ಭ ಹೇಗಿತ್ತು ಅನ್ನೋದನ್ನ ಈ ಒಂದು ವಿವರಣೆಯಲ್ಲಿ ನೀವು ಬರಿಬಹುದು. ಉತ್ತರವಾಗಿ ನೋಡಿ, ಲೋಕಾಪವಾದವನ್ನು ಕೇಳಿ ರಾಮ ಸೀತೆಯನ್ನು ಕಾಡಿಗೆ ಬಿಟ್ಟು ಬರುವಂತೆ ಲಕ್ಷ್ಮಣನಿಗೆ ಆಜ್ಞಾಪಿಸುತ್ತಾನೆ. ಇದನ್ನ ಅರಿಯದ ಸೀತೆಯು ಲಕ್ಷ್ಮಣನ ಒಡಗೂಡಿ ರಥದಲ್ಲಿ ಚಲಿಸುವಾಗ ಅಯೋಧ್ಯೆಯ ಜನ ಪರಮ ದಾರುಣವಾಯಿತು ಎಂದು ಗುಜುಗುಜು ಮಾಡುತ್ತಿರಲು ಲಕ್ಷ್ಮಣ ವಾಯುವೇಗದಲ್ಲಿ ರಥವನ್ನ ಕಾಡಿನ ಕಡೆ ಓಡಿಸುತ್ತಾನೆ. ಕಾಡಿನ ದಾರಿಯಲ್ಲಿ ಬರುವಾಗ ಗಂಗೆಗೆ ನಮಸ್ಕರಿಸಿ ನಾವಿಕರ ಸಹಾಯದಿಂದ ನದಿಯನ್ನು ದಾಟಿ ನದಿಯಲ್ಲಿ ಮಿಂದು ಒಳಗೊಳಗೆ ಚಿಂತಿಸುತ್ತಾ ಲಕ್ಷ್ಮಣ ರಥ ನಡೆಸುತ್ತಾ ಉಗ್ರ ಪ್ರಾಣಿಗಳಿಂದ ಪಕ್ಷಿ ಸಮೂಹಗಳಿಂದ ಕೂಡಿರುವಂತಹ ಗರ್ಜಿಸುವ ಕಾಡನ್ನು ಹೊಕ್ಕು ಹೆಜ್ಜೆ ಇಡಲು ಕಷ್ಟಕರವಾಗಿರುವಂತಹ ಕರ್ಕಶ ಮಾರ್ಗ ಮಾರ್ಗವನ್ನು ಕಾಣ್ತಾರೆ. ಕಾಡು ಸೀತೆಯ ಕಣ್ಣಿಗೆ ಆ ಅಂದ್ರೆ ಆ ಮಹಾ ಅಡವಿಯು ಸೀತೆಯ ಕಣ್ಣಿಗೆ ಯಾವ ರೀತಿಯಾಗಿ ಕಾಣುತ್ತೆ ಅಂದ್ರೆ ಹಗಲಂತೆ, ಇರುಳಂತೆ, ಯಜ್ಞದಂತೆ, ಸ್ವರ್ಗದಂತೆ, ಕೈಲಾಸ ಗಿರಿಯಂತೆ, ಹರಿ ವಿಷ್ಣು ಇಂದ್ರ ಅಗ್ನಿ ಎಲ್ಲವೂ ಹೊಗಳುವ ಅಂದ್ರೆ ಶಿವನ ವಾಸಸ್ಥಾನದಂತೆ, ಯುದ್ಧ ಭೂಮಿಯಂತೆ, ಕ್ರೂರ ಮೃಗಗಳಿಂದ ಕೂಡಿ ಕಾಡು ಸೀತೆಗೆ ಘೋರವಾಗಿ ಕಾಣಿಸುತ್ತೆ. ಋಷಿ ಮುನಿಗಳ ಆಶ್ರಮ ಕಣ್ಣಿಗೆ ಕಾಣದೆ ಸೀತೆ ಕಂಗಾಲಾಗ್ತಾಳೆ. ಲಕ್ಷ್ಮಣನು ದುಃಖದಿಂದ ಆ ಸಮಯದಲ್ಲಿ ಮೌನವಾಗಿರ್ತಾನೆ. ಎರಡನೇ ಪ್ರಶ್ನೆ, ಕಾಡಿನಲ್ಲಿ ಜಾನಕಿ ಏನೇನು ಕಾಣಲು ಬಯಸಿದಳು? ಅಂದ್ರೆ ರಾಮನ ಆಜ್ಞೆಯಂತೆ ಸೀತೆಯನ್ನ ಕಾಡಿಗೆ ಬಿಟ್ಟು ಬರೋದಕ್ಕೆ ಬಂದಂತಹ ಲಕ್ಷ್ಮಣನು ಆಕೆಯನ್ನ ಘೋರ ಅರಣ್ಯಕ್ಕೆ ಕರೆದುಕೊಂಡು ಬರ್ತಾನೆ. ಆದ್ರೆ ಸೀತೆಗೆ ಆ ಲಕ್ಷ್ಮಣನು ಈ ಒಂದು ಸ್ಥಳಕ್ಕೆ ಕರ್ಕೊಂಡ್ ಬಂದಿದ್ದು ಸೀತೆಗೆ ನಿಜವಾಗ್ಲೂ ಆಶ್ಚರ್ಯವಾಗುತ್ತೆ. ವಾಸ್ತವವಾಗಿ ಅವಳು ಏನಂತಾರೆ ಬಸರಿ ಆಗಿದ್ದ ಕಾರಣದಿಂದ ಅವಳಿಗೆ ಆ ಒಂದು ಬಯಕೆ ಇರುತ್ತೆ. ಏನು ಅಂದ್ರೆ ಋಷಿ ಮುನಿಗಳ ಆಶ್ರಮಕ್ಕೆ ಭೇಟಿ ನೀಡಬೇಕು ಅನ್ನುವಂತ ಬಯಕೆಯನ್ನು ಹೊಂದಿರ್ತಾಳೆ. ಹಾಗಾಗಿ ಅವಳೇನ್ ಅನ್ಕೊಂಡಿರ್ತಾಳಂದ್ರೆ ರಾಮನು ಲಕ್ಷ್ಮಣನಿಗೆ ಈ ರೀತಿಯಾಗಿ ಆದೇಶವನ್ನು ಕೊಟ್ಟಿದ್ದಾನೆ, ಋಷಿ ಮುನಿಗಳ ಆಶ್ರಮಕ್ಕೆ ಭೇಟಿ ನೀಡ್ಕೊಂಡು ಕರ್ಕೊಂಡ್ ಬಾ, ಅಂದ್ರೆ ಭೇಟಿ ಮಾಡಿ ಆ ಸೀತೆಯನ್ನ ಅಲ್ಲಿಗೆ ಕರೆದುಕೊಂಡು ಹೋಗುವಂತ ಆದೇಶವನ್ನು ಕೊಟ್ಟಿದ್ದಾನೆ ಅನ್ನುವಂತಹ ಭ್ರಮೆಯಲ್ಲೇ ಇರ್ತಾಳೆ. ಆದ್ರೆ ಇದರ ಅರಿವಿಲ್ಲದ, ಅಂದ್ರೆ ರಾಮನು ಸೀತೆಯನ್ನ ಪರಿತ್ಯಾಗ ಮಾಡಿದಾನೆ ಅನ್ನುವಂತಹ ಅರಿವಿಲ್ಲದಂತಹ ಸೀತೆ ಏನ್ ಮಾಡ್ತಾಳೆ ಅಂದ್ರೆ ಎಲ್ಲಿ ಪುನಿ ಪುನಿ ಮುನಿ ತಪೋತ್ತಮರ ಪಾವನದ ಜಾಗಗಳೆಲ್ಲಿ ಅಂತ ಹೇಳ್ಬಿಟ್ಟು ಏನಂದ್ರೆ ಲಕ್ಷ್ಮಣನ ಪ್ರಶ್ನೆ ಮಾಡ್ತಿದ್ದಾಳೆ ನೋಡಿ. ಏನಂತ ಅಂದ್ರೆ ಅರಿವಿಲ್ಲದ ಸೀತೆ ಎಲ್ಲಿ ಮುನಿಪೋತ್ತಮರ ಪಾವನದ ಜಾಗಗಳಲ್ಲಿ, ಸಿದ್ಧಾಶ್ರಮಗಳ ಮಂಗಳ ಸ್ಥಳಗಳಲ್ಲಿ, ಸುಹವಿಗಳ ಸುವಾಸನಾ ಭರಿತ ಹೊಗೆಯಲ್ಲಿ, ಅಗ್ನಿಹೋತ್ರದ ಕುಟೀರಂಗಳು ಪರಿಚಿತವಾದ ವೇದಶಾಸ್ತ್ರ ಧ್ವನಿಗಳಲ್ಲಿಗೆ ಕರೆದೊಯ್ಯದೆ ನೀನು ದಾರುಣವಾದುದು ಈ ಕಟ್ಟಡವಿಗೆ, ಅಂದ್ರೆ ಈ ದಟ್ಟಡವಿಗೆ ಇಲ್ಲಿಗೇಕೆ ಕರೆತಂದೆ ಸೌಮಿತ್ರಿ ಎಂದು ಕೇಳುವ ಮೂಲಕ ನಾನು ಇವೆಲ್ಲವನ್ನು ಕಾಣಲು ಬಯಸಿ ಬಂದವಳು ಅಂತ ಹೇಳ್ಬಿಟ್ಟು ಲಕ್ಷ್ಮಣನಿಗೆ ಸೂಚಿಸ್ತಾಳೆ. ಮೂರನೇ ಪ್ರಶ್ನೆ, ಸೀತೆಯನ್ನು ಕಾಡಿನಲ್ಲಿ ಬಿಡಲು ಬಂದ ಲಕ್ಷ್ಮಣನ ಬೇಗುದಿ ಹೇಗಿತ್ತು? ಅಂದ್ರೆ ತನ್ನ ಅತ್ತಿಗೆಯಾದಂತಹ ಸೀತೆಯನ್ನ ರಾಮನ ಆಜ್ಞೆಯಂತೆ ಆ ಕಾಡಿನಲ್ಲಿ ಬಿಟ್ಟು ಹೋಗಬೇಕಾದಂತ ಸಮಯದಲ್ಲಿ ಲಕ್ಷ್ಮಣ ಯಾವ ರೀತಿಯಾಗಿ ದುಃಖ ಪಡ್ತವೆ ಪಡ್ತಾನೆ ಅನ್ನುವಂತ ವಿವರಣೆಯನ್ನ ಇಲ್ಲಿ ನೀವು ಬರಿಬೋದು. ಅಂದ್ರೆ ರಾಮನ ಆಜ್ಞೆಯನ್ನು ಮೀರಲಾರದೆ ಸೀತೆಯನ್ನು ಕಾಡಿನಲ್ಲಿ ಬಿಡಲು ಬಂದಂತಹ ಲಕ್ಷ್ಮಣನು ಇಲ್ಲಿಗೆ ಏಕೆ ಕರೆತಂದೆ ಸೌಮಿತ್ರಿ ಎಂದು ಸೀತೆ ಕೇಳಿದ ಪ್ರಶ್ನೆಗೆ ಉತ್ತರಿಸಲಾಗದೆ ಈ ರೀತಿ ಬೇಗುದಿಗೊಂಡನು. ಲಕ್ಷ್ಮಣನ ಮನಸ್ಸಿನ ದುಃಖ ಅಪಾರವಾದುದು. ಮನಸ್ಸಿನಲ್ಲಿಯೇ ಅಪಾರವಾದ ದುಃಖವನ್ನ ನುಂಗಿಕೊಂಡು ಮೌನವಾಗಿದ್ದನು. ತಾಯಿ ಜಾನಕಿಗೆ ರಾಘವೇಶ್ವರನ ಸೀತಾ ಪರಿತ್ಯಾಗದ ಮಾತನ್ನು ಹೇಳಲೋ ಅಥವಾ ಹೇಳದಿರುವುದೋ ಎಂದು ಪೇಚಾಡಿಕೊಂಡನು. ಅಲ್ಲದೆ ಸೂರ್ಯವಂಶ ಸಾರ್ವಭೌಮನ ರಾಣಿಯನ್ನು ಈ ಕಾಡಿನಲ್ಲಿ ಒಂಟಿಯಾಗಿ ಬಿಟ್ಟು ಹೇಗೆ ಹೋಗಲಿ? ಬಿಟ್ಟು ಹೋಗದಿದ್ದರೆ ಸಹೋದರನು ಅಂದ್ರೆ ಶ್ರೀರಾಮನು ಏನಂದಾನು ಎಂಬ ಭಯ ಇನ್ನೊಂದು ಕಡೆ. ಹೀಗೆಂದು ಲಕ್ಷ್ಮಣ ಮನದಲ್ಲಿ ಬೆಂದು ಬೇಗುದಿಗೊಂಡ. ನಾಲ್ಕನೇ ಪ್ರಶ್ನೆ, ರಾಮನ ಆಜ್ಞೆಯನ್ನು ಲಕ್ಷ್ಮಣನು ಸೀತೆಗೆ ಹೇಗೆ ತಿಳಿಸಿದ? ಅಂದ್ರೆ ರಾಮನ ಒಂದು ಆಜ್ಞೆ ಏನಾಗಿತ್ತು, ಸೀತೆಯನ್ನ ಕಾಡಿನಲ್ಲಿ ಬಿಟ್ಟು ಬರ್ಬೇಕು ಅನ್ನುವಂತಹ ಒಂದು ಆಜ್ಞೆ ಏನಾಗಿತ್ತು, ಅದನ್ನ ಲಕ್ಷ್ಮಣನು ಸೀತೆಗೆ ಯಾವ ರೀತಿಯಾಗಿ ವಿವರಿಸ್ತಾನೆ, ಯಾವ ರೀತಿಯಾಗಿ ತಿಳಿಸ್ತಾನೆ ಅನ್ನುವಂತ ಸಂದರ್ಭವನ್ನ ಇಲ್ಲಿ ನೀವು ಬರಿಬೋದು. ಕಾಡಿನಲ್ಲಿ ಮುನಿಪೋತ್ತಮರ ಪಾವನದ ಜಾಗಕ್ಕೆ ಸಿದ್ಧಾಶ್ರಮಗಳ ಮಂಗಳ ಸ್ಥಳಗಳನ್ನು ನೋಡಲು ಬಯಸಿ ಬಂದಂತಹ ಸೀತೆ ಲಕ್ಷ್ಮಣನೊಡನೆ ಬರ್ತಾಳೆ. ಆದ್ರೆ ಲಕ್ಷ್ಮಣ ಘೋರವಾದಂತಹ ಅರಣ್ಯಕ್ಕೆ ಕರೆತಂದುದನ್ನು ಕಂಡು ಇಲ್ಲಿಗೇಕೆ ಕರೆತಂದೆ ಸೌಮಿತ್ರಿ ಎಂದು ಕೇಳಿದಳು. ಅವಳ ಮಾತಿಗೆ ಉತ್ತರಿಸಲಾದ ಲಕ್ಷ್ಮಣ, ಅಂದ್ರೆ ಅವಳ ಮಾತಿಗೆ ಉತ್ತರಿಸಲಾಗದೇ ಇರುವಂತಹ ಲಕ್ಷ್ಮಣ ಆ ಮನದಲ್ಲಿ ಬೆಂದು ಬೇಗುದಿಗೊಂಡು ಕೊನೆಗೆ, ದೇವಿ, ನಿನ್ನ ಮೇಲಿನ ಅಪವಾದದಿಂದ ನಿನ್ನನ್ನು ಒಲ್ಲದ ರಾಮನು ನಿನ್ನನ್ನು ಕಾಡಿಗೆ ಬಿಟ್ಟು ಬರುವಂತೆ ನನಗೆ ಆಜ್ಞಾಪಿಸಿದ್ದಾನೆ. ಆ ವಿಭುವಿನ ಆಜ್ಞೆಯನ್ನು ಮೀರಲು ಅರಿಯದೆ ನಿನ್ನನ್ನು ಈ ಕಾಡಿಗೆ ಕರೆತಂದೆ. ಇಲ್ಲಿಂದ ಮುಂದೆ ನೀನು ಎಲ್ಲಿಗಾದರೂ ಹೋಗು ಎಂದು ಲಕ್ಷ್ಮಣ ಕಣ್ಣೀ ಕಣ್ಣೀರು ತುಂಬಿ ಸೀತೆಗೆ ರಾಮನ ಪರಿತ್ಯಾಗದ ವಿಷಯವನ್ನ, ರಾಮನ ಆಜ್ಞೆಯನ್ನ ಸೀತೆಗೆ ತುಂಬಿ ನುಡಿದ. ಅಂದ್ರೆ ಕಣ್ಣೀರು ತುಂಬಿ ನುಡಿದನು. ಐದನೇ ಪ್ರಶ್ನೆ, ಸೀತೆ ಹಿಂದಿನ ಘಟನೆಗಳನ್ನ ನೆನಪಿಸಿಕೊಂಡು ಹೇಗೆ ದುಃಖಿಸುತ್ತಾಳೆ?
ಉತ್ತರ, ರಾಮ ನನ್ನನ್ನು ಕಾಡಿನಲ್ಲಿ ಬಿಟ್ಟು ಬರುವಂತೆ ಆಜ್ಞಾಪಿಸಿರುವುದನ್ನ ಲಕ್ಷ್ಮಣನಿಂದ ಕೇಳಿದಂತಹ ಸೀತೆ ಬಿರುಗಾಳಿಗೆ ಕಂಪಿಸಿ ಬೀಳುವ ಬಾಳೆಯ ಮರದಂತೆ ನೆಲಕ್ಕೆ ದೊಪ್ಪನೆ ಬಿದ್ದಳು. ಲಕ್ಷ್ಮಣನ ಉಪಚಾರದಿಂದ ಎಚ್ಚೆತ್ತ ಸೀತೆ ರೋದಿಸುತ್ತಾ ಇಂದಿನ ಘಟನೆಗಳನ್ನ ನೆನಪಿಸಿಕೊಳ್ಳುತ್ತಾಳೆ. ಕೌಶಿಕ ಮುನಿಯೊಡನೆ ಬಂದು ಹರ ಧನಸ್ಸನ್ನು ಮುರಿದು ರಾಮ ನನ್ನನ್ನು ವರಿಸಿದ ದಿನದಿಂದ ನನ್ನನ್ನು ರಮಿಸಿದ. ನನ್ನನ್ನು ಅಗಲಿದಾಗ ನೊಂದು ನಿವೇದನೆ ಹೊಂದಿದನೆ ಹೊರತು ಸುಖಪಡಲಿಲ್ಲ. ಅಂದು ರಾಮ ನನಗಾಗಿ ಕಪಿ ಸೈನ್ಯವನ್ನು ಕಟ್ಟಿ ದೈತ್ಯರನ್ನು ಕೊಂದ. ನಂತರ ನನ್ನ ಅಗ್ನಿ ಪರೀಕ್ಷಿಸಿದ ನಂತರವೂ ಈಗ ರಾಮನು ನನ್ನಲ್ಲಿ ಯಾವ ಅಪರಾಧವನ್ನು ಕಂಡನು ಎಂದು ಸೀತೆ ರೋದಿಸುತ್ತಾಳೆ. ಆರನೇ ಪ್ರಶ್ನೆ, ಕಾಡಿನಲ್ಲಿ ಸೀತೆಯನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಲಕ್ಷ್ಮಣನು ಯಾರಿಗೆ ಹೇಗೆ ವಹಿಸುತ್ತಾನೆ? ಅಂದ್ರೆ ಸೀತೆಯನ್ನ ಕಾಡಿನಲ್ಲಿ ಬಿಟ್ಟು ಹೋಗೋದಕ್ಕೆ ಬಂದಂತಹ ಲಕ್ಷ್ಮಣನು ಸೀತೆಗೆ ವಿಷಯವನ್ನ ತಿಳಿದ ತಿಳಿಸಿದ ತಕ್ಷಣ, ಪರಿತ್ಯಾಗದ ವಿಷಯವನ್ನ ತಿಳಿಸಿದ ತಕ್ಷಣ ಸೀತೆಯು ಸರಿ ನೀನು ಇನ್ನು ಹೊರಡು, ಅಯೋಧ್ಯೆ ಕರಡು ಹಿಂದಿರುಗು ಅಂತ ಹೇಳ್ತಾಳೆ. ಆ ಒಂದು ಸಮಯದಲ್ಲಿ ಸೀತೆಯನ್ನ ಅಲ್ಲಿ ಬಿಟ್ಟು ಹೋಗುವಂತ ಸಮಯದಲ್ಲಿ ಕಾಡಿನಲ್ಲಿ ಇದ್ದಂತಹ ಆ ಮೃಗ ಪ್ರಾಣಿ ಪಕ್ಷಿಗಳಿಗೆ, ವನದೇವತೆಗೆ ಲಕ್ಷ್ಮಣನು ಯಾವ ರೀತಿಯಾಗಿ ಕೇಳ್ಕೊಳ್ತಾನೆ, ಅಲ್ಲಿದ್ದಂತಹ ಸುತ್ತಮುತ್ತಲಿರುವಂತಹ ಪರಿಸರವನ್ನ ಸೀತೆಯನ್ನ ಕಾಪಾಡುವಂತೆ ಯಾವ ರೀತಿಯಾಗಿ ಕೇಳ್ಕೊಳ್ತಾನೆ ಎನ್ನುವಂತ ವಿವರಣೆಯನ್ನ ಈ ಒಂದು ಆ ಪ್ರಶ್ನೆಗೆ ನೀವು ಬರಿಬೋದು. ಸೀತೆಯನ್ನ ಘೋರ ಅರಣ್ಯದಲ್ಲಿ ಬಿಟ್ಟು ಹೊರಡಬೇಕಾದಂತ ಅನಿವಾರ್ಯತೆಯಲ್ಲಿ ಲಕ್ಷ್ಮಣ ಅವಳನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಸುತ್ತಲಿನ ಪ್ರಕೃತಿಗೆ ವಹಿಸುತ್ತಾ ಬೇಡಿಕೊಳ್ಳುತ್ತಾನೆ. ಕಾಡಿನಲ್ಲಿರುವ ಮರಗಳಿಗೆ ಸೀತೆಯನ್ನು ಕಾಪಾಡುವಂತೆ ಕೋರುತ್ತಾನೆ. ಕಾಡಿನಲ್ಲಿರುವ ಕ್ರಿಮಿ ಕೀಟಗಳನ್ನು, ಪಕ್ಷಿಗಳನ್ನು, ಗಿಡ ಮರ ಬಳ್ಳಿಗಳನ್ನು ಪ್ರಾರ್ಥಿಸುತ್ತಾನೆ. ಹುಲ್ಲಿನ ಪೊದೆಗಳನ್ನು ಕೇಳಿಕೊಳ್ಳುವನು. ಪಂಚಭೂತಗಳನ್ನು ಕುರಿತು ಸೀತೆಯ ಕ್ಷೇಮಕ್ಕಾಗಿ ಬೇಡುವನು. ದಿಕ್ಕಿನ ದೇವತೆಗಳನ್ನು, ಧರ್ಮ ದೇವತೆಯನ್ನು ಸೀತೆಯ ರಕ್ಷಣೆಗಾಗಿ ವಿನಂತಿಸುವನು. ಜಗನ್ಮಾತೆಯಾದ ಗಂಗಾದೇವಿಯನ್ನು ಸೀತೆಯನ್ನು ಸಲಹಬೇಕು ಎಂದನು. ಸೀತೆಯ ತಾಯಿಯಾದ ಭೂದೇವಿಯನ್ನು ಪೊರೆಯಬೇಕೆಂದು ಸೂಚಿಸಿದನು. ಈ ಮೇಲಿನ ಎಲ್ಲರಿಗೂ ಸೀತೆಯನ್ನು ನಿಮ್ಮ ಮಗಳಂತೆ ಕಾಣಿರಿ ಎಂದು ಲಕ್ಷ್ಮಣನು ಕೈ ಮುಗಿದು ಪ್ರಾರ್ಥಿಸಿದನು. ಏಳನೇ ಪ್ರಶ್ನೆ, ಸೀತೆ ಕಲ್ಮರಂ ಕರಗುವಂತೆ ದುಃಖಿಸಿದ ಪರಿಯನ್ನು ವಿವರಿಸಿ. ಈ ಒಂದು ಪ ಪದ್ಯಭಾಗದ ಶೀರ್ಷಿಕೆಯಲ್ಲೇ ಇದೆ, ಹಲುಬಿದಳ್ ಕಲ್ಮರಂ ಕರಗುವಂತೆ. ಅಂದ್ರೆ ಯಾವ ರೀತಿಯಾಗಿ ಸೀತಾ ಪರಿತ್ಯಾಗದ ವಿಷಯ ತಿಳಿದ ತಕ್ಷಣ ಸೀತೆ ರಾಮನಿಂದ ಬೇರ್ಪಟ್ಟು ಆ ಒಂದು ದುಃಖವನ್ನ ಯಾವ ರೀತಿಯಾಗಿ ಅನುಭವಿಸ್ತಾಳೆ, ಕಾಡಿನಲ್ಲಿ ಆ ಒಂದು ರಾಮನು ನನ್ನ ತ್ಯಜಿಸಿದ್ದಾನೆ ಅನ್ನುವಂತ ವಿಷಯವನ್ನ ಕೇಳಿದ ನಂತರ ಯಾವ ರೀತಿಯಾಗಿ ದುಃಖವನ್ನ ಅನುಭವಿಸ್ತಾಳೆ ಅನ್ನುವಂಥದ್ದನ್ನ ಅವಳು ಅವಳ ದುಃಖ ಎಷ್ಟು ಕಟ್ಟೆಯೊಡೆದಿತ್ತು, ಎಷ್ಟು ಎಷ್ಟು ಆ ಏನಂತಾರೆ ಯಾವ ರೀತಿಯಾಗಿತ್ತು ಅನ್ನೋದನ್ನ ಇಲ್ಲಿ ಕವಿ ಬಹಳ ಸ್ವಾರಸ್ಯಕರವಾಗಿ ಅವಳ ದುಃಖ ಕಲ್ಲು ಮತ್ತು ಮರಗಳು ಸಹ ಕರಗುವಂತೆ ಇತ್ತು ಅನ್ನುವಂಥದ್ದನ್ನ, ಆ ಪರಿಯನ್ನ ಈ ಒಂದು ಪದ್ಯ ಭಾಗದಲ್ಲಿ ವಿವರಿಸಿದ್ದಾರೆ. ಅದರ ಒಂದು ವಿವರಣೆಯನ್ನ ನೀವು ಇಲ್ಲಿ ಪ್ರಶ್ನೆಗೆ ಉತ್ತರವಾಗಿ ಬರಿಬಹುದು. ಅಂದ್ರೆ ರಾಮನ ಆಜ್ಞೆಯಂತೆ ಸೀತೆಯನ್ನ ಘೋರ ಅರಣ್ಯದಲ್ಲಿ ಬಿಟ್ಟು ಲಕ್ಷ್ಮಣ ಹೊರಟು ಹೋದಾಗ ಅವಳ ದುಃಖವನ್ನ ಕಂಡು ಅಲ್ಲಿದ್ದ ಮೃಗ ಪಕ್ಷಿಗಳೆಲ್ಲ ನಿಜ ವೈರ ಮರೆತು ಮೇವನ್ನು ಮರೆತು ಅವಳ ಸುತ್ತ ನೆರೆದಿದ್ದವು. ಗಿಡ ಮರ ಬಳ್ಳಿಗಳು ಬಾಡಿ ಸೊರಗಿದರೆ ಶೋಕ ಭಾರದಿಂದ ಕಲ್ಲುಗಳೂ ಸಹ ಕರಗುತ್ತಿದ್ದವು. ಬಳಿಕ ಚೇತರಿಸಿಕೊಂಡ ಸೀತೆ ತನಗಿನ್ನು ದಾರಿ ಯಾವುದು ಎಂದು ದಿಕ್ಕು ದಿಕ್ಕುಗಳನ್ನು ನೋಡುತ್ತಾ ಸೋತ ಕೈಕಾಲುಗಳಿಂದ ಧೂಳಿಡಿದ ಮೈಯ ಬಿಚ್ಚಿದ ಮುಡಿಯಿಂದ ವಿಕೃತವಾದ ತನ್ನನ್ನು ಮರೆತು ಮಿಥಿಲೇಂದ್ರ ವಂಶದೊಳು ಜನಿಸಿ ರಘುಕುಲದ ದಶರಥ ರಾಜನ ಸೊಸೆಯಾಗಿ ತನಗೆ ಈ ದಟ್ಟಡವಿಯಲ್ಲಿ ದುಃಖಿಸುವಂತಾಯಿತಲ್ಲ, ಅಯ್ಯೋ ವಿಧಿಯೇ ಎಂದು ಕಲ್ಮರಗಳು ಕರಗುವಂತೆ ಸೀತೆಯು ರೋದಿಸಿದಳು. ಎಂಟನೇ ಪ್ರಶ್ನೆ, ವಾಲ್ಮೀಕಿ ಸೀತೆಯನ್ನು ಹೇಗೆ ಸಂತೈಸುತ್ತಾನೆ? ಕಾಡಿನಲ್ಲಿ ಯೂಪ ಅಂದ್ರೆ ಯೂಪ ಅಂದ್ರೆ ಯಜ್ಞ ಪಶುವನ್ನ ಕಟ್ಟುವಂತ ಕಂಬ, ಯೂಪವನ್ನ ಹುಡುಕುತ್ತಾ ಅಂದ್ರೆ ಹರಸುತ್ತಾ ಬಂದಂತಹ ತನ್ನ ಶಿಷ್ಯರ ಜೊತೆಗೂಡಿ ತಪೋಧನ ವಾಲ್ಮೀಕಿ ಬರುತ್ತಿದ್ದನು. ಆ ಕಾಡಿನಲ್ಲಿ ದಿಕ್ಕುಗಾಣದೆ ದುಃಖದಿಂದ ರೋಧಿಸುತ್ತಿದ್ದ ವೈದೇಹಿಯನ್ನು ವಾಲ್ಮೀಕಿ ಮುನಿಗಳು ಕಂಡನು. ವಾಲ್ಮೀಕಿ ಸೀತೆಯನ್ನು ಸಂತೈಸುತ್ತಾ, ದೇವಿ, ಶೋಕವನ್ನು ಬಿಡು, ಇಬ್ಬರು ಪುತ್ರರನ್ನು ಪಡೆಯುವೆ, ಸಂದೇಹ ಬೇಡ. ಜನಕಂಗೆ ನಾವು ಅನ್ಯರಲ್ಲ, ನಮ್ಮ ಆಶ್ರಮಕ್ಕೆ ಬಂದು ನೀ ಸುಖದಲ್ಲಿರು, ನಿನ್ನ ಬಯಕೆಗಳನ್ನೆಲ್ಲ ಸಲ್ಲಿಸಿ ನಾವು ನೋಡಿಕೊಳ್ಳುತ್ತೇವೆ, ಅಂಜದಿರು ಎಂದು ಸೀತೆಯನ್ನು ಸಂತೈಸಿದನು. ಒಂಬತ್ತನೇ ಪ್ರಶ್ನೆ, ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ ಎಂಬ ಸೀತೆಯ ನಿಲುವನ್ನು ವಿಶ್ಲೇಷಿಸಿ. ರಾಮನ ಆಜ್ಞೆಯಂತೆ ಅಂದ್ರೆ ರಾಮನ ರಾಘವನಲ್ಲಿ ಅಂದ್ರೆ ರಾಮನಲ್ಲಿ ಯಾವುದೇ ತಪ್ಪಿಲ್ಲ, ನನ್ನನ್ನು ಪರಿತ್ಯಾಗ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಹೆಣ್ಣಾಗಿ ಜನಿಸಿರುವಂತ ನಾನೇ ನನ್ ಹೆಣ್ಣಾಗಿ ಜನಿಸಿರುವಂತ ಕರ್ಮಕ್ಕೆ ನಾನಿಲ್ಲ ಈ ಎಲ್ಲಾ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ ಅವಳು ವಿವರಿಸ್ತಾಳೆ. ಅದನ್ನ ಈ ಒಂದು ಪ್ರಶ್ನೆಗೆ ಉತ್ತರವಾಗಿ ನೀವು ಬರಿಬೋದು. ರಾಮನ ಆಜ್ಞೆಯಂತೆ ಸೀತೆಯ ಲಕ್ಷ್ಮಣ ಸೀತೆಯನ್ನ ಘೋರ ಅರಣ್ಯಕ್ಕೆ ಕರೆತಂದು ರಾಮನ ಆಜ್ಞೆಯನ್ನು ತಿಳಿಸಿದಾಗ ಬಿರುಗಾಳಿಗೆ ಸಿಲುಕಿದ ಬಾಳೆ ಮರದಂತೆ ಭೂಮಿಗೆ ಉರುಳ್ತಾಳೆ. ಬಳಿಕ ಎಚ್ಚೆತ್ತ ಸೀತೆ, ರಾಘವ ನನ್ನನ್ನು ಬಿಟ್ಟನ, ಅಯ್ಯೋ ನನಗಾಗಿ ಕಪಿ ಸೈನ್ಯವನ್ನು ಕಟ್ಟಿ ದೈತ್ಯರನ್ನು ಕೊಂದು ನನ್ನನ್ನು ಅಗ್ನಿ ಪರೀಕ್ಷಿಸಿದ ನಂತರವೂ ನನ್ನಲ್ಲಿ ಯಾವ ಅಪರಾಧವನ್ನು ಕಂಡನು? ಲೋಕದ ಅರಸ ಏನೇ ಮಾಡಿದರೂ ಅವರ ಕಿಂಕರರು ಬೇಕು ಬೇಡ ಎಂದು ಹೇಳುವುದಿಲ್ಲ. ಈ ತೀರ್ಮಾನಕ್ಕೆ ಭರತ ಶತ್ರುಘ್ನರು ಒಪ್ಪಿದರೆ ಹನುಮಂತನು ಅಲ್ಲಿದ್ದನೆ ಹೇಳು ಎಂದು ಲಕ್ಷ್ಮಣನನ್ನು ಸೀತೆಯು ಪ್ರಶ್ನಿಸಿದಳು. ಕೊನೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಕಡು ಪಾಪವನ್ನು ಮಾಡಿ ಹೆಣ್ಣಾಗಿ ಜನಿಸಿ ತನ್ನೊಡಲನ್ನು ಪೊರೆಯುತ್ತಿರುವುದೇ ನನ್ನ ಅಪರಾಧ, ಸಾಕು, ಇನ್ನ ನೀನು ಇಲ್ಲಿರಬೇಡ, ಹೊರಡು ಸೌಮಿತ್ರಿ ಎಂದು ದುಃಖಿಸಿದಳು ವೈದೇಹಿ. ಹೆಣ್ಣಾಗಿ ಹುಟ್ಟಿದ್ದೇ ತನ್ನ ತಪ್ಪು, ರಾಮನ ತಪ್ಪೇ ಇಲ್ಲ ಎನ್ನುವ ಮೂಲಕ ಸೀತೆ ಎಲ್ಲಿಯೂ ರಾಮನನ್ನು ದೂರಲಾರ ಅಂದ್ರೆ ಎಲ್ಲಿಯೂ ಸಹ ರಾಮನನ್ನ ಅವಳು ದೂರೋದಕ್ಕೆ ಇಷ್ಟನೇ ಪಡ್ತಾ ಇಲ್ಲ.
ಇದು ಸೀತೆಯ ಒಂದು ಆ ಪರಿತ್ಯಾಗದ ವಿಷಯ. ಅಂದ್ರೆ ಹಲುಬಿದಳ್ ಕಲ್ಮರಂ ಕರಗುವಂತೆ ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಉತ್ತರದ ವಿಡಿಯೋ ಇದು ಕೊನೆ ವಿಡಿಯೋ ಆಗಿದೆ. ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಸಹ ಅರ್ಥ ಆಗುತ್ತೆ ಅನ್ಕೊಳ್ತೀನಿ, ಇಷ್ಟ ಆಗುತ್ತೆ ಅನ್ಕೊಳ್ತೀನಿ, ಮಕ್ಕಳ ಉಪಯೋಗನೂ ಆಗುತ್ತೆ ಆ ಅಂತ ಭಾವಿಸ್ತಾ ಧನ್ಯವಾದಗಳು.